ಬರ್ರಿ ಎಲ್ಲರೂ, ತಿರುಪತಿಗೆ ಹೋಗಿ ಬಂದೀನಿ. ಮಕ್ಳು ಅರ್ಬಿ ತಂದಾರ ನೋಡ್ರಿ. ಬ್ಯಾಡ್ರವ ವರ್ಷ ಮಾಡ್ತಾರ, ಒಂದ ವರ್ಷ ಇರುತ್ತಂದ್ರ.
ನೋಡ್ರಿ ಗುಂಡೆ ಗುಂಡೆ.
ಬರ್ರಿ ಬತ್ತಳಕ್ ಬರ್ರಿ ಖುಷಿ ಅಕ್ಕ. ತವ್ರ ಮನಿ ಬಳಗ ಬಂದಾರ. ಆ ಕಡೆ ಹೊಕ್ಕಿನಿ, ಗಂಗಾ ಕರ್ಕೊಂಡು ಹೊಂಟಾಳ, ಆ ಕಡೆ ಹೊಂಟಿವಿ ಅಂದಳ್ರ ನಮ್ಮ ತಂಗಿ. ನೋಡಮ್ಮ ಹೋಗ್ಲಾಳ, ಆ ಕಡೆ ಗಂಗಾ ಕರ್ಕೊಂಡು ಹೋಗ್ಯಾಳ, ಆ ಕಡೆ ಹೋಲಿ. ನಮ್ಗೂ ಈಗ ನೋಡ್ರಿ ನೀರಿಲ್ಲದು ಬಾಯಿಗೆ ಹೋಗ್ಬಾರ್ದಂತ, ತಾಯಿ ಇಲ್ಲದು ತವ್ರಿಗೆ ಹೋಗ್ಬಾರ್ದಂತ. ಆ ಕಡೆ ನೀ ಏನು ಉಳ್ದಿಲ್ರಿ ಈಗ. ಆದ್ರೂ ಬಳಗ ಅನ್ನೋದು ನಮ್ಮೂರು, ನನ್ನ ತವ್ರ ಮನೆ ಅನ್ನೋದು ಎಲ್ಲರಿಗೂ ಹೆಣ್ಮಕ್ಳಿಗೆ ಇರತೈತ್ರಿ.
ಹಾಯ್ ರೀ ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೆಂಗದಿರಿಪ್ಪ? ನಾವು ಕೂಡ ಇವಾಗ ಆರಾಮದೀವಿ ನೋಡ್ರಿ ಫ್ರೆಂಡ್ಸ್. ಆರಾಮ ಅನ್ಸಿತ್ತು ಸ್ವಲ್ಪ ಅಂದ್ರೆ ಒಟ್ಟು ಕೈಕಾಲ ರಥ ಇಲ್ಲಾರ್ದಂಗೆ ಹಾಕತ್ತಾವ್ರಿ. ಏನು ಮಾಡೋಕೆ ಹೋದ್ರು ಬಳ ಬಳ ಅನ್ನಂಗೆ ಹಾಕತ್ತಾವ. ಅದಂಕರು ಮಾಮೂಲಿ ಅಲ್ರಿ. ಇವಾಗ ನೋಡ್ರಿ ನಾವು ಕೂಡ ಊಟಕ್ಕೆ ಬಂದೀವಿ, ಲಗೋಟೆನೂ ಹೋಗಿ ಬಂದೀವಿ ರೀ. ಯಾಕಂದ್ರೆ ಆಮೇಲೆ ಬಿಸಿಲುನಾಗುತ್ತಾ ಮೇನ ಮತ್ತು ಆ ಕಡೆ ಗರ್ದಿ ಭಾಳ ಆಗ್ತದೆ. ಯಜಮಾನ್ರು ಕೆಲ್ಸಕ್ಕೆ ಹೋಗೋಕಿನ್ನ ಮುಂಚೆಗೆ ಬಂದು ಮತ್ತು ಹಾಕಿ ಮತ್ತು ನನ್ನ ಬಿಟ್ಟು ರಿಟರ್ನ್ ಹೋದ್ರು ಅವರು. ಬರ್ರಿ ಇವತ್ತು ಯಾವ ಥರ ದಿನಚರಿ ಹೋಗುತ್ತಂತೇಳಿ ವಿಡಿಯೋನ ಕಂಟಿನ್ಯೂ ಆಗಿ ಎಲ್ಲಿ ಸ್ಕಿಪ್ ಮಾಡ್ದೆ ದಯವಿಟ್ಟು ನೋಡಿರಿ, ಸಪೋರ್ಟ್ ಮಾಡಿರಿ. ಬಿಪಿನ್ ದಾದಾ ಹಾಯ್ ಕರ ಎಗ್ದ.
ಹಾಯ್.
ಹಾಯ್. ಈ ನೋಡ್ರಿ ದಾದಾ ಬೋರ್ಡರ್ ರಿಪೇರಿ ಮಾಡಕತ್ತಾರ. ಎಲ್ಲ ಬಂದಾಗ್ಯಾವ ಲೈಟ ಪ್ಯಾನ್ ಆಗಿನ ಎಲ್ಲನೂ. ಹಾಗಾಗಿ ಜಳ ನೋಡ್ರಿ ಯಾಪ್ರಿ ಜಳ ಐತಿ. ನಮ್ಮ ಪಿಲ್ಲು ಹೋಗೋಕೆ ನಡ್ಬರ್ಕ್ ನಡ್ಬರ್ಕ್ ಕಾರಬಾರ್ ಮಾಡತ್ತಾನ್ರಿ ಸದ್ಯಕ್ಕೆ. ಇಲ್ಲಿ ಸ್ವಲ್ಪ ನೆಳ ಬರತೈತೆ ನೋಡ್ರಿ ಬಾಕಲ್ ಮುಂದೆ. ನೀರೊಂದು ಬರವಿದ್ದು ಇವತ್ತು ನೀರ ಬಂದಿಲ್ರಿ. ನೀರಿಂದೊಂದು ದೊಡ್ಡ ಜಡ ಐತೆ ನೋಡ್ರಿ ಎಲ್ಲ ಕಡೆ ಈ ಬ್ಯಾಸ್ಗ್ಯಾಗ. ಹಪ್ಳ ಹಾಕೀನಿ ಬಿಸ್ಲಿಗೆ ಮನಾರ ಒಣಗ್ಯಾವ್ರಿ, ತೆಗಿಬೇಕು ಇನ್ನೊಂದು ತಾಸು ಬಿಟ್ಟು ತೆಗಿತೀನಿ. ಏ ಇವ್ವ ರಗಡ್ ರಗಡ್ ಆತದ ಈ ಬ್ಯಾಸ್ಗೆ ಯಾವಾಗ ಮುಗೀತದ ನಂಗೆ ಆಗೈತೆ ನೋಡ್ರಿ. ಮಳೆಗಾಲನ ಹಾಗೆ ಅನ್ನಿಸ್ತದ, ಬ್ಯಾಸ್ಗಿನೂ ಹಂಗೆ ಅನ್ನಿಸ್ತದ. ಬಾಂಡೆಗಳು ಜಮಾ ಮಾಡಿಟ್ಟಿನಿ ರೀ ನಿನ್ನೆ ಸ್ವಲ್ಪ ಇದು, ಹಂಗಾಗಿ ಅವ್ರಿಗೆ ಹೇಳಿದ್ದಿಲ್ಲ. ಮತ್ತು ಇವತ್ತೊಂಚೂರು ಬಾಂಡೆಗಳು ಇಟ್ಟೀನಿ. ಅವ್ರಿಗೆ ಫೋನ್ ಹಚ್ಚಿನ ಮಾದೇವಂಟಿಗೆ, ಇವತ್ತೊಂದು ದಿನ ಅವ್ರು ಮಾಡಿಕೊಡ್ತಾರಂತೇಳಿ. ಸೊ ಇಲ್ಲಿ ಅರ್ಬಿ ಅದ ನೋಡ್ರಿ, ಅರ್ಬಿನ ಇಲ್ಲಿ ಬಕೆಟ್ನಾಗ ಸಾಬೂನು ಪುಡಿ ಹಾಕಿ ನೆನೆ ಇಟ್ಟೀನಿ. ಕೆಳಗಿಂದ ಇದು ಓನರ್ ಅಂಟಿಯರು ಸೈಡಿಗೆ ಇಟ್ಟಿದ್ದು ಬಾಕ್ಸ್ ಅದು ಯೂಸ್ ಆಗಲ್ಲ ಅಂತೇಳಿ ನಾನು ತರಿಸ್ಕೊಂಡೀನಿ, ಬಟ್ಟೆ ಮಡಚಿಡಕ್ಕೆ ಬರ್ತದೆ ಅಂತೇಳಿ. ಅಪ್ಪ ಹೆಂಗೈತೆ ನೋಡ್ರಿ ರಣ ರಣ ಬಿಸಿಲ. ಕುರ್ಚಿ ಒಂದು ಪಿಲ್ಲೆ ಆ ಕಡೆಗೆ ಈ ಕಡೆ ಆ ಕಡೆ ಈ ಕಡೆ ಎಳ್ದಾಡ್ದೆ ಎಳ್ದಾಡದ್ರಿ. ಅಲ್ಲಿ ನೆರಳು ಬರ್ತೈತಿ, ಬಟ್ ಕೆಲ್ಸಗಳು ಮನ್ಯಾಗ ಇರ್ತಾವೆ, ಇಲ್ಲ ಇಲ್ಲಿ ಹೊರಗಡೆ ಬಾತ್ರೂಮ್ದಾಗ ಬಾಂಡೆ ಒಗ್ಗರಣೆ ಇರ್ತಾವೆ. ಅಲ್ಲಿ ಕುಂದ್ರಬೇಕಂದ್ರೂ ಅರ್ಜಾಡ ಐತ್ರಿ ಅಲ್ಲಿ ಪೂರಾ ಇದು ಇಲ್ಲ. ಬಟ್ ಇಲ್ಲಿ ಇದ್ದಿದ್ದು ಸ್ವಲ್ಪ ಬೆಟರ್ ಇತ್ತು, ಈ ಗಿಡದ ನೆರಳು ಬರ್ತಿತ್ತಲ್ಲ ಅದು ಬೆಟರ್ ಇತ್ತು. ಆದ್ರೆ ಏನು ಮಾಡ್ತೀರಿ, ಗಿಡ ಹೋಯ್ತು ಈಗ ಅರ್ಧಕ್ಕರ್ಧ ಗಿಡ ಕಮ್ಮಿ ಆದ್ಮ್ಯಾಗ ಕೆಲಸನೂ ಕಮ್ಮಾಗೈತೆ ನೋಡ್ರಿ. ತಪ್ಪಲ ಬೆಳೆಯೋದೆಲ್ಲ. ನೀರಿನ ಹಾದಿ ಕಾಯ್ಕೊಂತ ಕೂತೀವ್ರಿ ಕುಡಿಯೋ ನೀರಿನ ಹಾದಿ. ಜಾರ್ದ ನೀರು ನಿನ್ನೆ ತೊಗೊಂಬಂದಾರ, ಆಲ್ರೆಡಿ ಈಗ ಖಾಲಿ ಆಗ್ಯಾವ್ರಿ. ಇನ್ನೊಂದು ಎರಡು ಚರಿಗೆ ಅಷ್ಟು ಅದಾವು. ಇವತ್ತು ನೀರು ಬರ್ಲಿಕ್ಕಂದ್ರೆ ಮತ್ತೆ ಜಾರ್ದ ನೀರೇ ತರಬೇಕಾಗ್ತದೆ ನಾವು. ಈ ಪಿಲ್ಲುಗೆ ಭಾಳ ಇಂಟ್ರೆಸ್ಟ್ ಅದ್ರಿ ಅದೆಲ್ಲ ನೋಡೋದು ಮಾಡೋದು. ಊಟಕ್ಕೆ ಈ ಸದ್ಯಕ್ಕೆ ಬಿಸಿ ಬಿಸಿ ಅನ್ನ ರೀ, ಅನ್ನ ರೀ ಮಸ್ತ್ ಆಗತ್ತೆ ನೋಡ್ರಿ. ಜೀರಾ ರೈಸ, ಪುಳಿಯೋಗರೆ, ಚಿತ್ರಾನ್ನ, ಪುಲಾವ ಏಕ್ ನಂಬರ್ ಆತದ. ನಿನ್ನೆ ಇದು ಮಾಡಿದ್ನೆಲ್ಲ ಯಜಮಾನ್ರಿಗೆ ಇದು ಭಾಳ ಇಷ್ಟ ಐತ್ರಿ. ಇವತ್ತು ಅದೇ ಮಾಡಂತಂದ್ರು ಉದ್ರಿ ಬ್ಯಾಳಿ, ಹಂಗಾಗಿ ಉದ್ರ ಬ್ಯಾಳೆ ಮಾಡೀನಿ. ಚಪಾತಿ ಮತ್ತು ಶೇಂಗಾಕ್ಕೆ ಸಾರು ನೋಡ್ರಿ. ಒಂದು ಬಟಾಟಿ ಇತ್ತು, ಅದನ್ನೆಷ್ಟು ಹಾಕೀನಿ. ಅವರು ಶೇಂಗಾ ಸಾರು ಮತ್ತು ಉದ್ರಿ ಬ್ಯಾಳೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಊಟ ಮಾಡತ್ತಾರ. ನನ್ನ ಮಗ ನೋಡ್ರಿ ಪಲ್ಯ ಹಚ್ಚಿವಿ, ಚಪಾತಿ ಕೇಳೋದಿಲ್ಲ ಅವನಿಗೆ ಪೇಷನ್ಸ್, ಅಷ್ಟು ಮೊಬೈಲ್ ನೋಡಕತ್ತಾನ. ಓ ಯಪ್ಪ ಇಡೀ ನನ್ನ ಮೊಬೈಲ್ ತೊಗೊಳಲ್ರಿ ಅವ, ಅವ್ರ ಪಪ್ಪನ ಮೊಬೈಲೇ ನೋಡ್ರಿ. ಅವ ಕೇಳ ಅವ್ರ ಪಪ್ಪ ಕೊಟ್ಟು ಬಿಡ್ತಾರ, ಹಂಗಾಗಿ ಅವ ಅವ್ರ ಪಪ್ಪನ ಮೊಬೈಲಿಗೆ ಬೆನ್ನು ಹತ್ತೊಂದು ಕುಂಡಿರ್ತಾನೆ ರೀ.
ಅಡ್ಡ ಹಿಡ್ದದ್ದ ಶಾರ್ಟ್ ಹಾಕಕ್ ಬರ್ತಾ?
ಅಲ್ಲ, ಅಡ್ಡ ಹಿಡ್ದಿದ್ದು ಶಾರ್ಟ್ ಹಾಕಕ್ ಬರ್ತಾ, ಉದ್ದ ಹಿಡ್ದಿದ್ದು ದೊಡ್ಡದಕ್ಕೆ ಹಾಕಕ್ ಬರಲ್ಲ.
ನೋಡ್ರಿ, ಒಕ್ಕಲಿಗರು ಬೆಳೆದ್ರ ಮಳೆ ಬಂದ್ರ ಹಿಂಗತಿ ಐತಿ. ಜೋಳ ಕಾಳು ಬ್ಯಾಳಿ ತೊಗೊಂಬಂದಿವ್ರಿ. ಸನೆ ಇದ್ರು ಮೊನ್ನೆ ಹೇಳಿನಲ್ರಿ ಮಲ್ಲಣ್ಣ ತಂದಾನ ಅಂತೇಳಿ. ಕೊಂಡು ಉಣ್ಣೋದು ಆತಂದ್ರ ಹೆಂಗೈತಿ ನೋಡ್ರಿ ಬಾಳ್ಯಾವು. ಹಿಂಗೆ ನೋಡಿ ನೋಡಿ ಹುಳ ಹತ್ಯಾವ, ಟೊಕ್ರಿ ಬಿದ್ದಾವ, ಜೊಳ್ಳು ಅದಾವ, ಹೈಬ್ರಿಡ್ ಅದಾವ, ಹೈಬ್ರಿಡ್ ಬಿಳಿಜೋಳ ಅದಾವ ಅಂತೇಳಿ ಚೆಕ್ ಮಾಡಿ ಚೆಕ್ ಮಾಡಿ ತರ್ಬೇಕ್ರೆ. ಈ ಹೊಲ್ದಾಗ ಬೆಳೆದ ಜೋಳ ತಂದಿನ್ರಿ. ನಮಗೆ ಒಂದು ವರ್ಷ ಇನ್ನ ಮುಂದಿನ ಉಗಾದಿಲಿ ತನ ಯಾರು ಬರಲಿ ಹೋಗ್ಲಿ ಇದು ಪುಡಿ ಇರ್ತೈತಿ ನೋಡ್ರಿ. ಹಿಂಗತಿ ಪುಡಿ ಕಲಿಸಿ ಜೋಳ ತುಂಬಿಟ್ವಿ ಅಂದ್ರ ನುಸಿ ಆಗಂಗಿಲ್ರಿ. ಅದ್ರ ಸಂಬಂಧ ಇದು ಪುಡಿ ಕಲ್ಸಕತ್ತೀವ್ರಿ. ಯಾರ್ಯಾರು ಒಕ್ಕಲಿಗ್ಯಾರ ಮಂದಿ ಪುಡಿ ಕಲಿಸಿ ಜೋಳ ತುಂಬೋದಂಕರ ಎಲ್ಲರಿಗೂ ಗೊತ್ತೈತ್ರಿ. ಗೊತ್ತಿಲ್ದವ್ರು ದೂರ್ಲಿಂದ ನೋಡ್ತೀರಿ, ದೂರ್ಲ್ದವ್ರು ನೋಡ್ತೀರಲ್ಲ. ಊರಾಗಿದ್ದಾಗ ಪಪ್ಪ ಮಮ್ಮಿ ಅಣ್ಣ ವೈನಿಯರು ಹಿಂಗತಿ ದೊಡ್ಡ ದೊಡ್ಡ ಒಕ್ಕಲಿಗರು ತುಂಬ್ತಿರ್ತಾರವಿ. ಭಾಳ ದೂರ ದೂರದವ್ರು ನೋಡ್ತೀರಿ. ಎಲ್ಲರಿಗೆ ಹಾಯಿ. ಶ್ರೀ ಜೋಳಕ್ಕ ಪುಡಿ ಕಲಿಸಿ ತುಂಬಾಕತ್ತೀವಿ ನೋಡು. ಬಾಯ್. ಬರ್ರಿ ಎಲ್ಲರೂ. ತಿರುಪತಿಗೆ ಹೋಗಿ ಬಂದೀನಿ. ಮಕ್ಳು ಅರ್ಬಿ ತಂದಾರ ನೋಡ್ರಿ. ಬ್ಯಾಡ್ರವ ವರ್ಷ ಮಾಡ್ತಾರ, ಒಂದ ವರ್ಷ ಇರುತ್ತಂದ್ರ. ಸುಜಾತರು ಅವರು ಮಕ್ಳು ಕಳ್ಸ್ಯಾರಿ, ಅರ್ಬಿ ತಂದಾರ. ರತ್ನ ಬಂದಾಳ. ಎಲ್ಲರಿಗೆ ನಮಸ್ಕಾರ. ಇದೆಲ್ಲ ಹಿಡ್ಕೊಂಡು ಸೀರೆ ತಂದಾರಿ. ಹೋದ ವರ್ಷದಿಂದ ಹೆಂಗಿತ್ತು, ಈ ವರ್ಷದಿಂದ ಹೆಂಗೈತಿ ಸೀರೆ ತಂದಿದ್ದು ಹೇಳ್ರಿ ಎಲ್ಲರಿಗೆ. ಹಾಯ್ ಎಲ್ಲರ ಹೆಸರ್ಲೆ ಸರುನು ಯೂಟ್ಯೂಬ್ ನೋಡೋರಿಗೆ, ಸವಿತಾನ ಯೂಟ್ಯೂಬ್ ನೋಡೋರಿಗೆ ಎಲ್ಲರ ಹೆಸ್ರ ಮ್ಯಾಗು ಎಲ್ಲರಿಗೇನು ಆಶೀರ್ವಾದ ನಿಂದಿರ್ಲಪ್ಪ ಅಂತೇಳಿ ನಾವು ವೆಂಕಟರಮಣಗೆ ಬೇಡ್ಕೊಂಬಂದೀನಿ ನೋಡ್ರಿ.
ಏ ನೀವು ಅವು ಅಲ್ಲ.
ಕೆಲವು ಮಂದಿ ಮಕ್ಳ ಫಲ ಬೀಳ್ತಾರ. ನಾ ಈ ಸಲ ಬೇರೆ ಒಂದು ಊರಿಗೆ ಹೋಗಿ ಬಂದೀನಿ. ಕಲ್ಲೂರು ಮಹಾಲಕ್ಷ್ಮಿ ಅಂತ್ರಿ. ರಾಯಚೂರ್ಲಿಂದ 20 ಕಿಲೋಮೀಟ್ರ್ ಆಚೆ ಕಡೆ, ಮಂತ್ರಾಲಯದಿಂದ ಈ ಕಡೆ 20 ಕಿಲೋಮೀಟ್ರ್ ಒಳಗೆ ಸಂಧ್ಯಾಗ ಹೋಗ್ಬೇಕ್ರಿ. ಆ ಮಹಾಲಕ್ಷ್ಮಿ ಯಾವಾಗಲೂ ಎಲ್ಲರಿಗಿ ತೊಟ್ಟಲು ಭಾಗ್ಯ, ಕಂಕಣ ಭಾಗ್ಯ ಗೌಡ ಕೂಡಿ ಬರ್ತಂತ. ಎಲ್ಲರಿಗಿನೂ ತೊಟ್ಟಲು ಭಾಗ್ಯ ಬೇಡದವ್ರಿಗೆ ನಾವು ಎಲ್ಲರಿಗಿ ಆ ಕಲ್ಲೂರು ಮಹಾಲಕ್ಷ್ಮಿ ಅವ್ರಿಗೆ ಫಲ ದೊರಸ್ಲಿ ಅಂತೇಳಿ ನಾನು ಬೇಡ್ಕೊತೀನಿ. ನಮಸ್ಕಾರ.
ಹಂಗೆ ಮಾಡಕತ್ತಿದ್ದಿಲ್ಲ.
ಆ ಕಡೆಗೆ ಬರಾಕತ್ತಿತ್ತು.
ಬರ್ರಿ
ನೋಡ್ರಿ, ಗುಂಡ್ಯಾ ಗುಂಡ್ಯಾ ಹೊಲ್ಲು ಕುಡಿತಲ್ಲ ಹೊಲ್ಲ. ಟಾಟಾ ಮಾಡೋಗು.
ಬಾ ಈ ಕಡೆ ಬಾ, ಫೋಟೋ ತೆಗಿ.
ಬರ್ರಿ ಬತ್ತಳಕ್ ಬರ್ರಿ ಖುಷಿ ಅಕ್ಕ.
ಇಲ್ಲಿಂದ ಇಲ್ಲೇ ಚಂದ ಬರ್ತಾವ ಫೋಟೋ.
ನೋಡ್.
ಈಗ ಆಂಟಿ ಒಕ್ಕಳ ಅದನ್ನ ಬಿಡ್ರಿ, ಬರ್ರಿ.
ಸಮಯ ಸರಿ ಬಿಡ.
ಅಯ್ಯಯ್ಯ ಕೊಡಿ
ಓಮು
ಬರ್ರಿ ಅನ್ನಕತ್ತೀನಿಲ್ಲ, ಮಾಡಬಾರ್ದು ಈಗ ಅದನ್ನ ಹೋಗಾಗ.
ಅಕನ್ ಅಕನ್
ಓ
ತೆಗಿ.
ಅದು ಚಂದ ಕಾಣತ್ ನೋಡು.
ಗುಂಡ್ಯಾ, ಏ ಗುಂಡ್ಯಾ, ಏನ್ ಮಾಡಕತ್ತಿ?
ಚೋಟಿ ನೋಡ್ರಿ, ಓಮನ್ನ ಕರ್ಕೊಂಡೋಗೋ ಮಾಯಿ, ಕರ್ಕೊಂಡೋಗೋನ್ ಮಮ್ಮಿ ಅಂತಾಳ.
ಚೊಟ್ಟಿ ಕೈ ಕೊಡೋನು, ಚೊಟ್ಟಿ ಕೈ ಕೊಡೋನು.
ಚೋಟಿ ಎತ್ಕೋವಿ, ಎತ್ಕೋ.
ಎತ್ಕೋತ ಹಿಂಗ ಎತ್ಕೋ, ಹಿಂಗ್ ಇಟ್ಟ ಇಟ್ಕೋ.
ಹಿಡ್ಕೋತಾಳ. ಹಿಡ್ಕೋ, ಕೈ ಹಿಡ್ಕೋ. ಆಕಿಗೆ ಶಡೋ ಬಂದೈತೆ ಆಳ ಈಗ. ಆಕಿ ಎತ್ಕೋತಾಳ ನೋಡು.
ಆ ಏ ಪುಟ್ಟಿಗಿಲ್ಲ.
ಅಯ್ಯಯ್ಯೋ.
ಆ ಯಾಕ ನೋಡಕತ್ತಿ?
ತಮ್ಮ ಇದೊಂದು ಗ್ಲಾಸ್ ತುಂಬಿಕೊಡ ಯಪ್ಪ.
ಇದ್ರ
ಇದು ಇನ್ನೊಂದು ಗ್ಲಾಸ್ ಕೊಡ.
ಬರ್ರಿ, ಈ ಕಡೆ ಬರ್ರಿ ಸ್ವಲ್ಪ.
ಅವಿ ಅವಿ ಗ್ಲಾಸ್ ಹಿಡ್ಕೋತೀನಿ ತಮ್ಮ, ಹಿಡ್ಕೊ ಹಿಡ್ಕೊ.
ನೀವು ಒಂದ್ ಜಾಡ್ಸ್ರಿ ಹಂಗೆ ಅಡಿಗೆ ಮಕ್ಕಳ ರಂಗಾಡ್ಕೊಂಡ್.
ಹ್ಞೂ ಹೇಳು, ನೀ ಹೇಳು. ಯೂಟ್ಯೂಬ್ ಯೂಟ್ಯೂಬ್ ರೀ. ಯವ್ವ, ಯೂಟ್ಯೂಬ್ ಯೂಟ್ಯೂಬ್
ಎದಕ್ಕೆ ರೀ? ಎದಕ್ಕೆ ವಿಡಿಯೋ ಮಾಡಕತ್ತೀರಿ?
ಯೂಟ್ಯೂಬ್ ಕಾರ್ಯಕ್ರಮ ಐತ್ರಿ ನಂದು.
ಎಲ್ಲಿ?
ಎಲ್ಲಿರ್ತ್ರಿ ಯೂಟ್ಯೂಬು?
ಯೂಟ್ಯೂಬ್ ಅಂದ್ರೆ ನನ್ಗೆ ಗೊತ್ತೇನೆ ಆಗಲ್ಲ.
ಗೊತ್ತಿಲ್ರಿ, ನಮ್ಮದು ಮೊಬೈಲ್ದಾಗ ಮಾಡ್ತೀವ್ರಿ.
ಹೌದ್ರಾ?
ಹ್ಞೂ ಏ ಭಾರಿ ಇರೋ ನೋಡ್ರಿ, ಅವ ಹೆಂಗ ಸ್ಟೈಲ್ ಕೊಡ್ತಾನ. ಚಪಾತಿ ರೀ. ಏನಪ್ಪ ಇದು?
ಬದ್ನಿಕಾಯಿ.
ಬದ್ನಿಕಾಯಿ. ಇದೇನು? ಇದೇನು? ಉಪ್ಪಿನಕಾಯಿ. ನೀನ ಭಾರಿ ಅದಿ ಬಿಡು. ಮೊಸರು ಅಪ್ಪಿ. ಏ ಭಾರಿ ಅಪ್ಪ ಮೊಸರು. ಯಾವ ಊರಾರ ನೀವು? ನೀವು ತಾಳಿ ಕೊಟ್ಟಾರ? ನೀವು ರೀ ತಾಳಿ ಕೊಟ್ಟಾರ ನೋಡ್ರಿ. ಎಟ್ಟಿಟ್ಟದಾರ ಇವ್ರು ಅಡ್ಗೆ ನೀಡಕ್ಕೆ ಬಂದಾರ. ಹೊಟ್ಟಿ ಪಾಡು ಮಕ್ಕಳು. ಮಗ ಅನ್ರಿ? ಮಗ ರೀ, ಅದಕ್ಕೆ ಅಂತೀನಿ ರೀ ನಾನು. ನಿಮಗೆ ಮಗ ಅನ್ರಿ? ಅಲ್ರ? ಏ ನೀ ಭಾರಿ ಇರೋದೇನೋಣ. ನಿನ್ನ ಹೆಸರೇನು? ಬದ್ನಿಕಾಯಿ.
ಬದ್ನಿಕಾಯಿ.
ಆ ದೀಪಕ್ಕ.
ದೀಪಕ್. ನೀವು ಯಾವ ಊರಾಗ ಇರ್ತೀರಿ?
ನಾವು ನಾಲ್ ತೊಡ್ದಾರಿ. ಹ್ಞೂ
ಅಡ್ಡ ಹೆಸರು ಏನು?
ನಮ್ಮದು ಚಾನಲ್ದು ಹೆಸರು Savita life Kannada vlog. ಹಾಂ, ಒಂದು ಇನ್ನೊಂದು ಸಿದ್ಧಾರ್ಥ ಫ್ಯಾಮ್ಲಿ, ಎರಡು ಅದ ನಮ್ಮ ಯೂಟ್ಯೂಬ್ ಚಾನಲ್. ಹ್ಞೂ ನಿನ್ನ ದೊಡ್ಡ ಫೋನ್ ಐತೇನ? ಇಲ್ಲ. ಅಯ್ಯೋ, ಏನು ಮಾಡ್ಬೇಕಲ್ಲ ಹಿಂಗಾದ್ರ.
ನಾವು.
ಹಾಯ್ ಹೇಳ್ಬಿಡು. ಹಾಂ ಹಾಯ್. ಏಪ್ಪ ದಾರಿ ಬಿಡು ಸರ್ ಹೋಗಿ.
ಬಂಗಾರ ಗಿಂಡಿ ಅಂದ್ರೆ ಯಾರು? ಬಳ್ಳಿ ಗಿಂಡಿ ಅಂದ್ರೆ ಯಾರು? ಮತ್ ನಮ್ಮ ಅಕ್ಕ ಅಂದ್ರೆ ಯಾರು? ಮತ್ ಅಷ್ಟು ನನ್ನ ಬಳಗ ಅಂದ್ರೆ ಯಾರು? ನನ್ನ ಬಂಧು ಅಂದ್ರೆ ಯಾರು? ಸಾಹಿತ್ ಬೇಬಿ ಅಂದ್ರೆ ಯಾರು? ಚಿನ್ನು ಮರಿ ಅಂದ್ರೆ ಯಾರು?
ನೋಡ್ರಿ ಗೋಪ್ ತಾಯಿಗೆ ಎಷ್ಟು ಸಮಾಧಾನ ಬುದ್ಧಿ ಇರ್ತೈತಿ. ಒಂದಂದ್ರಾಗ ಅದ್ರಾಗ ಸೀಮೆ ಆಕಳಂದ್ರೆ ಭಾರಿ ಸ್ಟ್ರಾಂಗ್ ಇರ್ತಾವೆ. ಇದೂ ಐತ್ರಿ ಖರೆ, ಆದ್ರೆ ಮನೆಯವ್ರನ್ನ ಬಿಟ್ರೆ ಯಾರನ್ನೂ ಸನಿಯಾಕೆ ಬರ್ಗೊಡಂಗಿಲ್ಲ. ಇದು ಇಟ್ಟೈತ್ರಿ, ಇನ್ನೂ ಕಟ್ಟಿಲ್ಲ. ಇದಕ್ಕೆ ಸೀಮೆ ಆಕಳ ಕರ ಅಂತಾರೆ. ಜೋಡು ಹಗ್ಗ ಕಟ್ಟ್ಯಾರ ನೋಡ್ರಿ ಇದಕ್ಕೆ. ಈಗ ಇಲ್ಲಿ ಒಂದು ಹಗ್ಗ ಕಟ್ಟ್ಯಾರ ಈಚೆ ಕಡೆ. ಈಗ ರೀ ಈಚೆ ಕಡೆ ಈ ಕಡೆ ಒಳ್ಳೆ ಹೋಗುವಪ್ಪಮ್ಮ, ಮತ್ತು ಗೊತ್ತಿಲ್ಲ ಯಾಕೆವ ಯವ್ವ. ಈಗ ಇಲ್ಲಿ ಒಂದು ಹಗ್ಗ ಕಟ್ಟ್ಯಾರ ನೋಡ್ರಿ. ಎರಡು ಜೋಡಿ ಹಗ್ಗ ಕಟ್ಟ್ಯಾರಿ. ಈಗ ಗಂಟೆ ಇಳ್ಸಾಡ್ತೀನಿ ತಡಿ ಗೋಪಮ್ಮ. ಇದು ಗೋಪ್ತಾಯಿ ನೋಡ್ರಿ, ಸೀಮೆ ಆಕಳ ಸರಸ್ವತಿ ಇದು. ನಾ ಕೋಳೂರಿಗೆ ಬಂದೀನಿ ರೀ, ಯಾಕಂದ್ರೆ ನಾವು ಎಲ್ಲದು ಏನು ತೋರಿಸಿಲ್ಲ ರೀ, ಹೇಳ್ಕೊಳಕ್ಕೆ ಹೋಗಿಲ್ಲ. ಯಾವ್ದಕ್ಕಾರ ಅಂತಾರಲ್ಲ ರೀ, ಹೋರಿ ಕಣ್ಣು, ನಾರಿ ಕಣ್ಣು, ಪೂರಿ ಕಣ್ಣು ಅಂಥೇಳಿ. ಒಂದೊಂದು ಟೈಮ್ದಾಗ ಯಾರ ಕಣ್ಣು ಬೀಳ್ಲಿಕ್ಕಂದ್ರೂ ದೇವ್ರ ಕಣ್ಣಾರ ಬಿದ್ದಿರ್ತೈತೆ ರೀ. ಮನುಷ್ಯರಿಗೆ ಕಾಡ್ಲಾರ್ದ ಮರಕ್ಕೆ ಕಾಡುತ್ತಾನೆ ಅಂತಾರಲ್ಲ ಹಂಗತಿ. ಶ್ರೀಗೆ ಆರಾಮಿದ್ದಿಲ್ಲ ಬಂದು ನೋಡ್ರಿ.
ನನ್ನ ಚಾನಲ್ ಕೆಳಗಡೆ ಕಮೆಂಟ್ ಮಾಡ್ತಿದ್ರಿ, ತಂಗಿ ಯಾಕೆ ವಿಡಿಯೋ ಹಾಕಲ್ಲ ಯಾಕೆ ಅಂತೇಳಿ ಕೇಸಿ. ನಾನು ಆಲ್ರೆಡಿ ಅವರು ಒಂದು ಚಾನಲ್ದೊಳಗೆ ವಿಡಿಯೋ ಮಾಡಿ ಹಾಕಿನಿ, ಯಾರೆಲ್ಲ ನೋಡಿದವರು ಗೊತ್ತಾಗಿರುತ್ತಂತ ಕೇಸಿ ಅನ್ಕೋತೀನಿ. ಇಲ್ಲಿ ನೋಡ್ರಿ, ಈಗ ಅವರು ಕೂಡ ಮತ್ತು ಶ್ರೀನ ದವಾಖಾನಿಂದ ತೋರಿಸ್ಕೊಂಡು ಮತ್ತು ಅವ್ರ ಊರಿಗೆ ಹೋಗಿ ಸರೋವರ್ ಮಾವರ್ನ ಮಾತಾಡಿಸಿ ರಿಟರ್ನ ನಮ್ಮ ಊರು ನಾಲತೋಡಕ್ಕೆ ಹೋಗುವಂಥ ಟೈಮ್ದೊಳಗೆ ಮತ್ತು ಈ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಮತ್ತೆ ತೊಗೊಂಡಿದ್ದಾರೆ ನೋಡ್ರಿ ಮುದ್ದೇಬಿಹಾಳದೊಳಗೆ. ಏನಪ್ಪ ಅಂದ್ರೆ ರಶ್ ನೋಡ್ತಿರ್ಬೋದು ನೀವು ಎಷ್ಟು ಐತೆ ಅಂತೇಳಿ. ಮೊದಲು ಎಂಥ ಗದ್ದಲಿದ್ರು ಅವ್ವ ವಿಚಾರ ಮಾಡ್ತಿದ್ದಿಲ್ಲ ರೀ, ಆದ್ರೆ ಈಗಂತ್ರೂ ಮತ್ತು ಅವ್ರಿಗೆ ಒಂದು ಏನಂತಂದ್ರೆ ಬಿದ್ದು ಮಾಡಿ ಪೆಟ್ಟಾಗೈತೆ ನೋಡ್ರಿ. ಹಾಗಾಗಿ ಅವ್ರಿಗೆ ಭಾಳ ಗರ್ದಿ ಒಳಗೆ ಅದಕ್ಕೆ ಏರೋದು ಇಳೋದು ಆಗಂಗಿಲ್ಲ ರೀ, ಮತ್ತು ಎದೆ ಅದು ನೋವು ಆದಂಗೆ ಆಗ್ತದಂತೇಳಿ. ಸೊ ಬಸ್ನ್ಯಾಗ ಕುಂತಿದ್ದಾರೆ ಅವರು. ಅದು ನಮ್ಮ ಊರು ಬಸ್ಸಿಗೆ ಕುಂತಿದ್ದಾರೆ, ಸೈಡಿನ ಬಸ್ನಿಂದ ಈ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಅಷ್ಟು ಗರ್ದಿ ಒಳಗೆ ಅವರು ಒಂದು ವಿಡಿಯೋ ಮಾಡ್ಯಾರ ನೋಡ್ರಿ. ಅದಕ್ಕೆ ನೀವು ಒಂದು ಆ ಎಫರ್ಟಿಗೆ ಲೈಕ್ ಮಾಡಲೇಬೇಕು.
ಅದ ಅಂತೀನಿ, ನೆಟ್ ಆನ್ ಮಾಡ್ಲಾರ್ದ ಯಾಕೆ ಮಾಡಿದೆ?
ಆಕಿನ ಬರ್ತೈತಿ ಕೊಡ್ರ ಅಂತ ನಾ ಅಂದೆ.
ಹಾಂ, ಅಲ್ಲದು ನೆಟ್ ಆನ್ ಇದ್ರೆ ಬರ್ತ.
ಉಳ್ದವ್ರಿಗೆ ಯಾರು ಹತ್ತದ
ಈಗ ಎಲ್ಲಿ ಇಟ್ಕೋಬೇಕು? ಇಷ್ಟತನ ಮಾಡಿದ್ದು ಹೊಳ್ಳಿ ಬರ್ತಾನೆ ಏನ್ರ.
ನಿಂದ್ರಾಗ ಮಾಡ್ಬಿಡವ ನೀನು.
ನೋಡು, ಅಷ್ಟಾರ ಬಂದೈತೆ ಅಲ್ಲ.
ಅಲ್ಲಿ ಬಂದೈತಿ, ನೀ ಆಯ್ ಮಾಡಿಬಿಡಿ ಅಕ್ಕ. ಅಲ್ಲ, ಇಷ್ಟತನ ಎಷ್ಟು ರೂಪಾಯಿ ಹೇಳಿದ್ನಿಲ್ಲ, ಅವ್ರು ಪಳ್ಳಿ ಬರ್ತಾನೆ.
ಈಗ ಹೇಳ ಮತ್ತೆ ಹೊಳ್ಳಿ.
ಹಾಂ,
ಒಟ್ಟು ಬಂದೈತಿ ಅಲ್ಲಿ ನೋಡು.
ಓಡಕತ್ತೈತೆ ಈಗ, ಓಡಾಕತ್ತೈತೆ ಅಂತ್ರಿ. ಇಷ್ಟೊತ್ತನ ಇಷ್ಟು ಚಂದ ಮಾಡಿದೀನಿ ರೀ ನಾನು. ಎಲ್ಲ ಚಂದಾಗ ಓಡಿಸ್ಲಿಲ್ಲ ನೋಡ್ರಿ. ನಮ್ಮ ತಂಗಿ ನೆಟ್ ಆನ್ ಮಾಡಿದ್ದಿಲ್ಲ. ಇವ್ರದ್ದು ಕ್ಲಿಯರ್ ಬರ್ತೈತಿ, ನಂದು ಕ್ಲಿಯರ್ ಬರೋದಿಲ್ಲ.
ಯಾಕೆ ಬೇ?
ಅಯ್ಯೋ, ಎರಡೂ ಬರ್ತಾವೆ ಈಗ. ಹ್ಞೂ, ಈಕಿ ಎದ್ದು ನೋಡ್ರಿ, ಈಕಿಗೆ ಏನ ನಂದೇಳಿ ಶಾಂತವ, ಕರಿ ಶಾಂತವ, ಕೆಂಪು ಶಾಂತವ.
ಅದ ನನ್ನ ಇದು ನಾಗರ್ ಬೋಳಿ.
ಹ್ಞೂ, ಅವ ಇವ ಅನ್ನೋ ಗೌಸಿದ್ದಪ್ಪ ಮಾವ. ಅಲ್ಲ ಅಲ್ಲ, ಹ್ಞೂ, ಆ ನಾಗೂರ್ ಬೋಳಿ ನಂದ್ಯಾಳ ಸೂಳಿ.
ಅಯ್ಯೋ, ನಿಮ್ಮ ದೊಡ್ಡಪ್ಪ ಅವ. ಈಕೆ ನಂದ್ಯಾಳ ಸುಳಿ, ನಾಗೂರ್ ಬೋಳಿ, ನಂದ್ಯಾಳ ಸುಳಿ.
ನಾಗೂರು.
ಆ ಈಕೆ ಒಬ್ಬಾಕಿ ಲಕ್ಷ್ಮಿ.
ಹ್ಞೂ, ಹೆಸ್ರೂರು ಕೋಳಿ.
ಕೋಳಿ. ಹಾಂ, ಅವು ಬಂದಾಗ ಭರ್ಜರಿ ಇತ್ತು.
ಅಯ್ಯಯ್ಯೋ, ಅವೆಲ್ಲ ಅಲ್ಲ, ಅವೆಲ್ಲ ಈಗ ಮರ್ತು ಅದು ಯಾಕೆ ಏನು ಇಲ್ಲಿ ಸದ್ಯ.
ಹಾಂ, ಮರ್ತದವ.
ಹಾಂ, ಹ್ಞೂ, ನಂದು ಬಂದು ಮಾಡ್ತೀನಿ ತಡಿ ಸದ್ಯ. ಸುಮ್ಮ ಹಂಗೆ ಇವು ಇಲ್ಲೇ ಯಾರಿಗಾರು ತೋರ್ಸಕ್ಕೆ ಟಕಕ್.
ಮತ್ತು ಅದು ಹಂಗಾನೆ ಕುಂದಿರ್ತೈತೆ ಅದು.
ಸುಮ್ಮ ಅವ್ರು ಮಾಡಿದ ಎಲ್ಲಾರ ಹೋದಾಗ ಎಷ್ಟು ಗುಣ ಹಿಡಿತಾರೆ ಹಕ್ಕಿಗೆ ನಮ್ಮನ್ನ.
ಹೌದು ಹೌದು ಹೌದು, ಇದ್ರ ಮ್ಯಾಗ ಕೋಣ.
ಇದು ಎಲ್ಲಾರ ಹೋಗ್ ನೀನು.
ಹ್ಞೂ.
ಅಮ್ಮಾರ ನೀವು ಯೂಟ್ಯೂಬ್ ಮಾಡ್ತೀರಲ್ರಿ? ಹೌದವಿ, ನಾ ಮಾಡಲ್ಲವಿ, ನಮ್ಮ ಮಗಳು ಮಾಡ್ತಾಳೆ. ನೀವು ಯಾವ ಊರವಿ? ನಾವು ಬಾಗೇವಾಡಿರಿ. ಭಾಳ ಚಂದ ಮಾತಾಡ್ತೀರಿ ಆಯಿ ನೀವು, ನಿಮ್ಮನ್ನ ನೋಡ್ತೀವ್ರಿ ಅಂಟಿಯಾರ, ನಿಮ್ಮನ್ನ ನೋಡ್ತೀವ್ರಿ ಅಕ್ಕಾರ.
ಅಣ್ಣವ್ರ ನೋಡಿದ್ದಿದ್ದು ನಾನು.
ಓದಾರ ಕೈಲಿ ಓದಿಸಿ ನೋಡ್ರಿ, ಅದೆಲ್ಲ ಗೊತ್ತಾಕತಿ. ಎಷ್ಟು ಚಂದ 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 ಕಮೆಂಟ್ ಮಾಡ್ತಾರ. ಗಂಡ್ಮಗಿಲ್ಲ ಅನ್ಕೋಬೇಡ್ರಿ ಅಮ್ಮಾರ, ನಾವು ಅದೀವ್ರಿ, ನಾವು ಬರ್ತೀವ್ರಿ. ಆದ್ರ ನೋಡ್ರಿ ಎಲ್ಲಾರು ಇದು ತವ್ರ ಮನೆ ಬಳಗ ಬಂದ ಆ ಕಡೆ ಹೊಕ್ಕಿನಿ, ಗಂಗಾ ಕರ್ಕೊಂಡು ಹೊಂಟಾಳ, ಆ ಕಡೆ ಹೊಂಟಿವಿ ಅಂದಳ್ರ ನಮ್ಮ ತಂಗಿ.
ಹಾಂ, ನೀನು ಹುಚ್ಚಿ.
ನೋಡಮ್ಮ ಹೋಗ್ಲಾಳ, ಆ ಕಡೆ ಗಂಗಾ ಕರ್ಕೊಂಡು ಹೋಗ್ಯಾಳ, ಆ ಕಡೆ ಹೋಲಿ. ನಮ್ಗೂ ಈಗ ನೋಡ್ರಿ ನೀರಿಲ್ಲದು ಬಾಯಿಗೆ ಹೋಗ್ಬಾರ್ದಂತ, ತಾಯಿ ಇಲ್ಲದು ತವ್ರಿಗೆ ಹೋಗ್ಬಾರ್ದಂತ. ಆ ಕಡೆ ನೀ ಏನೂ ಉಳ್ದಿಲ್ರಿ ಈಗ. ಆದ್ರೂ ಬಳಗ ಅನ್ನೋದು ನಮ್ಮೂರು, ನನ್ನ ತವ್ರ ಮನೆ ಅನ್ನೋದು ಎಲ್ಲರಿಗೆ ಹೆಣ್ಮಕ್ಳಿಗೆ ಇರತೈತ್ರಿ, ಇಲ್ಲ ಅಂತಿಲ್ಲ. ತವ್ರ ಮನೆ ಬಳಗ ನೋಡ್ರಿ, ಇದ್ರಾಗ ಒಂದಿಬ್ರು ಅಷ್ಟೇ ದೊಡ್ಡವ್ರು ಅದಾರಿ, ಉಳ್ಕ್ಯಾದಾರ ಅಷ್ಟರು ನಾವು ವಾರ್ಗೆರೆ ನೋಡ್ರಿ, ಗೆಳತಿಯರ ಅದೀವಿ. ಏನೋ ಒಂದು ದೊಡ್ಡ ಖುಷಿ ಸಿಕ್ಕಂಗಾಯ್ತ್ರಿ. ನನ್ನ ಮಕ್ಕಳೆಲ್ಲ ಏನು ಮಾಡ್ಬೇಡ ಅಂತಾರ, ನಾ ಬ್ಯಾಡ ಅಂದ್ರೆ ಬರೀ ಹಿಂಗೆ ಕಣ್ಣು ಸೊನ್ನೆ ಮಾಡಿದ್ರೆ ನನ್ನ ಮಕ್ಳು ಮಾಡ್ತಿದ್ರು. ಅವ್ರ ಕೂಡ ಮಾತು ಹೇಳ್ಕೊಂತ ಕುಂತೀನಿ. ಎಲ್ಲರೂ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಎಲ್ಲರಿಗೆ ಧನ್ಯವಾದಗಳು.
ಆಯ್ ಆಯ್, ನಡ್ರಿ, ಬಾಯ್ ನಡ್ರಿ.
ಆತಾ ಜರಕ.
ವಿಡಿಯೋ ಸ್ವಲ್ಪ ಹಿಂದೆ ಮುಂದೆ ಆಗ್ಯಾವ್ರಿ ಫ್ರೆಂಡ್ಸ. ವಿಡಿಯೋ ಯಾಕಂದ್ರೆ ಸ್ವಲ್ಪ ಲೆಂತಿ ಇದ್ದು ಹಿಂದಗಡೆ ಬಂದವು, ಸ್ವಲ್ಪ ಲೆಂತಿ ಕಡಿಮೆ ಇದ್ದಿದ್ದು ಮೊದಲು ಬಂದವು. ಸೊ ಅವ್ವನೂ ಕೂಡ ಊರಿಗದೆಲ್ಲ ಹೋಗಿ ಬಂದು ಆದ್ಮ್ಯಾಗ ಮತ್ತು ಇವಾಗ ನೋಡ್ರಿ ಸ್ನೇಹ ಮೊನ್ನೆ ಊರಿಗೆ ಹೋಗಿದ್ಲಲ್ಲ, ಮತ್ತು ಅವಾಗ ರತ್ನನೂ ಕೂಡ ಅಲ್ಲೇ ಇದ್ದಳ್ರಿ ನಲತ್ವಾಡ್ದಾಗ. ಸೊ ಅವರು ರಿಟರ್ನ ಇದಕ್ಕೆ ನಾಗೂರಿಗೆ ಹೋಗೋತ್ನ್ಯಾಗ ಮತ್ತು ಹಂಗೆ ಅವರು ಕೂಡ ಮತ್ತು ಅವರು ಅಂದ್ರೆ ಒಮ್ಮೆ ವಿಡಿಯೋ ಮಾಡಿರಲಿಲ್ಲ, ಅವಾಗ ಇವಾಗ ಒಮ್ಮೆ ವಿಡಿಯೋ ಮಾಡಿ ಹಾಕಿರ್ತಾರಲ್ಲ, ನಾ ಎಲ್ಲ ಕೂಡ ಒಂದು ವ್ಲಾಗ್ ಆಗುತ್ತಂತೇಳಿ ಹಾಕ್ತೀನಿ. ಇಮಿಡಿಯೇಟ್ಲಿ ಒಂದೊಂದು ಕ್ಲಿಪ್ಸ್ ಹಾಕಿರ್ತಾರೆ, 2 ನಿಮಿಷ 3 ನಿಮಿಷದ್ದು, ಅದು ಅಷ್ಟೇ ಚಂದನೂ ಅನ್ಸಲ್ಲ ಅಂತೇಳಿ ನಾನು ಅವ್ರ ಕಡೆಯಿಂದ ಕಳಿಸಿರೋ ವಿಡಿಯೋ ನೀವು ಭಾಳ ಇಷ್ಟಪಡ್ತೀರಿ ಅಂತೇಳಿ ಎಲ್ಲ ಕೂಡಿ ಒಂದು ವ್ಲಾಗನ್ನೇ ಮಾಡಿ ಹಾಕ್ಬಿಡ್ತೀನಿ ನಾನು.
ಇವಾಗ ಮತ್ತು ಅವರು ಅವ್ರ ತವ್ರ ಮನೆಗೆ ಹೊಂಟಾರ್ರಿ, ಇವರು ಇವ್ರ ಮನೆಗೆ ಹೊಂಟಾರ. ಚಿನ್ನಿ ನೋಡ್ರಿ, ಚೋಟಿನ ಎಲ್ಲರೂ ಇಷ್ಟಪಡ್ತೀರಿ. ಸ್ನೇಹನು ಕೂಡ ಊರಾಗ ಭಾಳ ಎಂಜಾಯ್ ಮಾಡತ್ತಾಳ್ರಿ. ಯಾರೆಲ್ಲ ಸ್ನೇಹನ ಮಿಸ್ ಮಾಡ್ಕೋತೀರಿ ಕಮೆಂಟ್ ಮಾಡಿ ಹೇಳ್ರಿ. ನಾವಂತೂ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೋತೀವಿ. ನಮ್ಮ ಪಿಲ್ಲು ಅಂತೂ ಇವಾಗ ಏನು ಹೇಳಕ್ಕೆ ಕೇಳಕ್ಕೆ ಇಲ್ಲ ನೋಡ್ರಿ, ಆ ಥರ ಮಿಸ್ ಮಾಡ್ಕೋತಾನೆ. ಇನ್ನೂ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ಅದಾವೆ ರೀ, ನಾನು ನೆಕ್ಸ್ಟ್ ವ್ಲಾಗ್ದೊಂದಿಗೆ ಆ್ಯಡ್ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್.